ಅನ್ಕೊಂಡಿರ್ತೀರಿ, ಅವರು ಕಾರ್ಣಿಕ ಹೇಳಿದ ನಂತರ ಮನೆಗೆ ಹೋಗ್ತಾರ, ಮನೆಯಲ್ಲಿ ಊಟ ಮಾಡಿ ತಮ್ಮ ಉಪವಾಸವನ್ನು ಸಂಪನ್ನಗೊಳಿಸ್ತಾರೆ ಅಂತ. ಅದು ಹಾಗಲ್ಲ. ಯಾಕಂದ್ರೆ ನಮಸ್ತೆ, ಫೆಬ್ರವರಿ ಹದಿನಾಲ್ಕು ವಿಜಯನಗರ ಜಿಲ್ಲೆಯ ಹೂವಿನ ಹಡಿ ಹಡಗಲಿ ತಾಲೂಕಿನ ಮಣ್ ಮೈಲಾರದಲ್ಲಿ ಕಾರ್ಣಿಕ ಆಯ್ತು. ಸುಮಾರು ಲಕ್ಷಾಂತರ ಜನ ಬಂದ್ರು, ಕಾರ್ಣಿಕವನ್ನ ಕೇಳಿದ್ರು. ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತ ಕೇಳ್ಕೊಂಡು ಅದು ಒಳ್ಳೇದಾಗುತ್ತೆ, ಶುಭ ಸಂಕೇತ, ಶುಭ ಸುದ್ದಿ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಳ್ತಾ ಊರುಗಳನ್ನ ಸೇರಿದ್ರು. ಆದ್ರೆ ಇಲ್ಲಿ ಮುಖ್ಯವಾಗಿ ಏನಂದ್ರೆ, ಆ ಹನ್ನೊಂದು ದಿನಗಳ ಕಾಲ ಕಾರ್ಣಿಕ ಹೇಳುವಂತಹ ಗೊರವಪ್ಪ ರಥಸಪ್ತಮಿಯ ದಿನ ಮರಡಿಯನ್ನ ಹತ್ತಾನೆ. ಹನ್ನೊಂದು ದಿನಗಳ ಕಾಲ ಆತ ಉಪವಾಸ ಇರ್ತಾನೆ. ಬಾಳೆಹಣ್ಣು, ಯಾಲಕ್ಕಿ, ಹಾಲು ಮತ್ತು ನೀರು ಇವುಗಳ ಮೇಲೇನೆ ಆತ ಹನ್ನೊಂದು ದಿನಗಳ ಕಾಲ ಉಪವಾಸ ಮಾಡ್ತಾನೆ. ಹನ್ನೊಂದನೆಯ ದಿನ ಏನ್ ಮಾಡ್ತಾನೆ ಕಾರ್ಣಿಕ, ಅದು ಬಿಲ್ಲು ಯಾವುದರಿಂದ ಮಾಡಿರ್ತಕ್ಕಂಥದ್ದು, ಗ್ವಾರಪ್ಪ ಕಾರ್ಣಿಕ ಹೇಳುವಂತಹ ಒಂದು ಇಪ್ಪತ್ತೈದು ಅಡಿ ಎತ್ತರದ ಬಿಲ್ಲಿದೆ ಅಲ್ಲ, ಅದು ಎದರಿಂದ ಮಾಡಿರ್ತಕ್ಕಂಥದ್ದು ಅಂದ್ರೆ ಅದನ್ನು ಹೊನ್ನಾರ್ಕಿ ಬೇರು ಅಂತ ಹೇಳ್ತಾರೆ. ಹೊನ್ನಾರ್ಕಿ ಗಿಡದ ಬೇರದು ಅನ್ನುವಂತಹ ಒಂದು ಮಾತುಗಳು ಕೂಡ ಇದಾವೆ. ಓಕೆ, ಆ ಬಿಲ್ಲನ್ನ ಏರಿ ಕಾರ್ಣಿಕ ಹೇಳುವಂತಹ ಗೊರವಪ್ಪ ಕಾರ್ಣಿಕದ ನಂತರ ತನ್ನ ಉಪವಾಸವನ್ನ ಎಲ್ಲಿ ಸಂಪನ್ನಗೊಳಿಸ್ತಾನೆ, ಎಲ್ಲಿ ಅದನ್ನ ಮುಕ್ತಾಯಗೊಳಿಸ್ತಾನೆ, ಎಲ್ಲಿ ಊಟ ಮಾಡ್ತಾನೆ ಅನ್ನುವಂಥದ್ದು ಆ, ಒಂದು ಕುತೂಹಲದ ವಿಷಯ. ಸಹಜವಾಗಿ ನೀವು ಅನ್ಕೊಂಡಿರ್ತೀರಿ, ಅವರು ಕಾರ್ಣಿಕ ಹೇಳಿದ ನಂತರ ಮನೆಗೆ ಹೋಗ್ತಾರ, ಮನೆಯಲ್ಲಿ ಊಟ ಮಾಡಿ ತಮ್ಮ ಉಪವಾಸವನ್ನು ಸಂಪನ್ನಗೊಳಿಸ್ತಾರೆ ಅಂತ. ಅದು ಹಾಗಲ್ಲ. ಯಾಕಂದ್ರೆ ಅವರು ಕಾರ್ಣಿಕ ಹೇಳಿದ ನಂತರ ಸೀದಾ ಏನ್ ಮಾಡ್ತಾರೆ, ಅದೇ ಮೈಲಾರದಲ್ಲೇ ಇರ್ತಕ್ಕಂತಹ ಗಂಗಾ ಮತಸ್ಥರು ಅಂತ ಕರೆಯುವ ಬಾರ್ಕೆರು ಸಮುದಾಯದವರು ಅಂತ ಕರೆಯುವಂಥವರ ಮನೆಗೆ ಹೋಗ್ತಾರೆ. ಅಲ್ಲಿ ಅವರನ್ನ ಮೈಲಾರದಲ್ಲಿ ಅವರ ಸರ್ನೇಮ್ ಏನಿದೆ ಅಂದ್ರೆ ಕೊಳ್ಳೇರು ಅಥವಾ ದೇವಗಿರೇರು ಅಂತ ಕರೀತೀವಿ. ಆ ಮನೆಯಲ್ಲಿ ಅವರು ಹೋಗ್ತಾರೆ. ಅಲ್ಲಿ ಅವರು ಆರತಿ ಮಾಡಿ ಇವರನ್ನ ಬರ ಮಾಡ್ಕೊಳ್ತಾರೆ, ಕಾರ್ಣಿಕದ ಗೊರವಪ್ಪನ ಬರ ಮಾಡ್ಕೊಳ್ತಾರೆ. ಬರ ಮಾಡ್ಕೊಂಡು ಏನ್ ಮಾಡ್ತಾರೆ, ಅವತ್ತು ಅವರು ಹೋಳಿಗೆ ಮಾಡಿರ್ತಾರೆ. ಹೋಳಿಗೆ ಮಾಡಿ ಇವ್ರಿಗೆ ಉಣಬಡಿಸುವುದರ ಮೂಲಕ ಈ ಕಾರ್ಣಿಕದ ಗೊರವಪ್ಪನ ಹನ್ನೊಂದು ದಿನಗಳ ಉಪವಾಸ ಸಂಪನ್ನಗೊಳ್ಳುತ್ತದೆ. ಅಲ್ಲಿ ಉಪವಾಸ ಸಂಪನ್ನಗೊಳ ಅದು ಹೊಟ್ಟೆ ತುಂಬುವವರೆಗೂ ಊಟ ಮಾಡಕ್ಕಾಗಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಅಲ್ಲಿ ಸಂಪ್ರದಾಯಕ್ಕೋಸ್ಕರ ಉಪವಾಸ ಸಂಪನ್ನಗೊಳಿಸೋಕೋಸ್ಕರ, ಉಪವಾಸ ಮುಕ್ತಾಯಗೊಳಿಸೋಕೋಸ್ಕರ ಒಂದು ತುತ್ತು ಎರಡು ತುತ್ತು ಪ್ರಸಾದವನ್ನ ಸೇವನೆ ಮಾಡಿಕೊಂಡು ಅಲ್ಲಿಂದ ನಿರ್ಗಮಿಸ್ತಾರೆ. ಇದು ಅವರು ಉಪವಾಸವನ್ನ ಸಂಪನ್ನಗೊಳಿಸುವಂತಹ ಒಂದು ಸಂಪ್ರದಾಯ, ಒಂದು ಪದ್ಧತಿ. ಇಲ್ಲಿ ನಾವೇನ್ ಗಮನಿಸಬೇಕು ಅಂದ್ರೆ, ಈ ಕಾರ್ಣಿಕ ಅನ್ನುವಂಥದ್ದು ಅಥವಾ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಅಥವಾ ಮೈಲಾರಲಿಂಗೇಶ್ವರನಿಗೆ ಸಂಬಂಧಪಟ್ಟಂತಹ ಸಂಪ್ರದಾಯಗಳು ಬರೀ ಕಾರ್ಣಿಕದ ಗೊರವಪ್ಪ ಮತ್ತು ಆ ಧರ್ಮಕರ್ತರಾಗಿರ್ತಕ್ಕಂತಹ ಒಡೆಯರ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ಏನಂದ್ರೆ ಇಪ್ಪತ್ನಾಲ್ಕು ಬಾಪ್ತುದಾರರು ಬರ್ತಾರೆ. ಈ ನಡುಕೋಟೆ ಆಗಿರಬಹುದು, ಅವ ಕೆಂಪು ನಿಶಾನೆಯವರಾಗಿರಬಹುದು. ಇಲ್ಲಿ ನಾನು ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಆ ಕೆಂಪು ನಿಶಾನೆ, ನಡುಕೋಟೆಯವರು, ಆಮೇಲೆ ಆ ಗೊರವರು, ಆಮೇಲೆ ಮಾಲುದಾರರು ಅಂತ ಬರ್ತಾರೆ, ಮಾಮೂಲಿದಾರರು, ಮಾಲ್ದಾರರು ಅಂತ ಅವ್ರನ್ನ ಲೋಕಾರೂಢಿಯಾಗಿ ಕರೆಯುವಂಥದ್ದು. ಅದ್ರ ಜೊತೆಗೆ ಸಹನಾಯಿಯವರು, ಆಮೇಲೆ ತಂಬೂರೇರು, ಮತ್ತೆ ಆ ಮರಡಿಯ ಮೇಲೆ ದೇವಸ್ಥಾನವನ್ನ ದೇವರನ್ನ ಪೂಜೆ ಮಾಡುವಂತಹ ಡಂಬಳದವರು, ಆ ಈ ತರದ ಈ ಕಂಚಾವೀರರು, ಚಲುವಾದೇರು, ಹೀಗೆ ಸಾಕಷ್ಟು ಸಮುದಾಯಗಳು ಈ ಮೈಲಾರಲಿಂಗೇಶ್ವರನ ಸಂಪ್ರದಾಯವನ್ನ ಅಥವಾ ಸಂ ಪದ್ಧತಿಗಳನ್ನ ಉಳಿಸ್ಕೊಂಡು ಬರೋದಕ್ಕೆ ಕಾರಣೀಭೂತವಾಗಿದವೆ. ಇವು ಬರೀ ಮೈಲಾರ ಜಾತ್ರೆಯ ಸಂದರ್ಭದಲ್ಲಿ ಮಾತ್ರವಲ್ಲ, ಪ್ರತಿ ವಾರ ಭಾನುವಾರ ಮೈಲಾರಲಿಂಗನ ಗುಡಿ ತುಂಬುತ್ತೆ. ಅಂದ್ರೆ ಅದರ ಸುತ್ತ ಆ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿಯನ್ನ ಆ ಮೆರವಣಿಗೆ ಮಾಡಿಬಿಟ್ಟು ಅಲ್ಲೇನ್ ಮಾಡ್ತಾರೆ, ಈ ಚ ದೀವಟಿಗೆಗಾರರು, ಆಮೇಲೆ ಕುದುರೆ ಆ ಕುದುರೆಯವರು, ಆಮೇಲೆ ಈ ಚಾಮರಿ ಚವರಿಗಳನ್ನ ಹಾಕುವಂತಹ ಗೊರವೆಯರು, ಆಮೇಲೆ ಚೆಲುವಾದೇರು, ಸನಾಯಿಯವರು, ಮತ್ತೆ ದೇವರ ಹಿಂದೆ ತಂಬೂರಿ ಹಿಡ್ಕೊಂಡು ಹೋಗುವಂತಹ ತಂಬೂರಿಯವರು, ಆಮೇಲೆ ಇನ್ನೂ ಒಂದು ಮೈಲಾರಲಿಂಗನಿಗೆ ಆ ಚಿಲುಮೆಯನ್ನು ಕೂಡ ಇಡ್ತಕ್ಕಂಥದ್ದು. ಆ ಚಿಲುಮೆ ಈಗಲೂ ಕೂಡ ನೀವು ಗಂಗಿಮಾಳವನ ದೇವಸ್ಥಾನದಲ್ಲಿ ಹೋಗಿ ನೋಡಿದೆ ಅಂದ್ರೆ ಮೈಲಾರಲಿಂಗನ ವಿಶ್ರಾಂತಿಯ ಕೊಠಡಿಯಲ್ಲಿ ಒಂದು ಚಿಲುಮೆ ಇದೆ. ಗಾಂಜಾವನ್ನ ತುಂಬಿಟ್ಟು ಅದನ್ನ ಇಷ್ಟು ಉದ್ದ ಆ ಬೆಳ್ಳಿಯ ಚಿಲುಮೆ ಇದೆ, ಅದನ್ನ ಗಾಂಜಾದನ್ನ ತುಂಬಿಟ್ಟು ಅಲ್ಲಿ ಇಟ್ಟಿರ್ತಾರೆ. ಅದು ಬೆಳಿಗ್ಗೆ ಹೊತ್ತಿಗೆ ಹೊತ್ಕೊಂಡಿರುತ್ತೆ, ಆರ್ಬಿಟ್ಟು ಹೊತ್ತಿ ಬೂದಿಯಾಗಿರುತ್ತೆ ಅನ್ನುವಂತಹ ನಂಬಿಕೆಗಳು ಕೂಡ ಇದಾವೆ. ಇದನ್ನು ಕೂಡ ಅಲ್ಲಿ ಒಂದು ಸಂಪ್ರದಾಯ. ಅದ ಈ ರೀತಿ ಕಂಚಾವೀರರು ಸಮುದಾಯದವರು ಸೇರ್ಕೊಂಡು ಪ್ರತಿ ಭಾನುವಾರ ಜಾತ್ರೆ ಇರಲಿ ಇರದೆ ಇರದೇ ಇರಲಿ, ಪ್ರತಿ ಭಾನುವಾರಕ್ಕೊಮ್ಮೆ ಈ ರೀತಿ ಸೇವೆ ಸಲ್ಲಿಸೋದು, ಅದನ್ನ ಚಾಕ್ರಿ ಮಾಡೋದು ಅಂತ ಹೇಳ್ತಾರೆ. ದೇವರ ಚಾಕ್ರಿ ಇದೆ ಅಂತ ಹೇಳ್ತಾರೆ. ಈ ರೀತಿ ಮಾಡ್ತಾರೆ. ಆಮೇಲೆ ಆಗಿ ಹುಣ್ಣಿಮೆ ಸಂದರ್ಭದಲ್ಲಿ ಹನ್ನೊಂದು ದಿನಗಳ ಕಾಲ ಬಾಗಿಲು ಕಾಯೋದು ಅಂತ ಹೇಳ್ತಾರೆ. ಶಿಕಾರಿಪುರದವರು ಈ ತರ ಬಹಳ ಜನ ಅಲ್ಲಿ ಬರ್ತಾರೆ. ಬಂದು ಹನ್ನೊಂದು ದಿನಗಳ ಕಾಲ ದೇವಸ್ಥಾನದಲ್ಲಿ ಉಳ್ಕೊಂಡು ಬೆಳಿಗ್ಗೆ ಮತ್ತು ಸಾಯಂಕಾಲ ಸಲಾಮು ಅಂತ ಹೇಳ್ತಾರೆ. ಎಲ್ಲಾ ಸುತ್ತ ದೇವರುಗಳಿಗೆ, ಮೈಲಾರದಲ್ಲಿರ್ತಕ್ಕಂಥ ಎಲ್ಲಾ ಸುತ್ತು ದೇವರುಗಳಿಗೆ ಹೋಗಿ ಅಲ್ಲಿ ಹಾಡು ಹೇಳಿ ಅವರ ಚಾವರಿ ಹಾಕಿ ಆಮೇಲೆ ಚಾವಟಿಗೆ ಇದನ್ನ ಮಾಡಿಕೊಂಡು ಈ ಥರದಲ್ಲಿ ಮಾಡಿಕೊಂಡು ಬರ್ತಾರೆ. ಅದನ್ನ ಸಲಾಂ ಹೋಗೋದು ಅಂತಾನೂ ಕೂಡ ಹೇಳ್ತಾರೆ. ಹೀಗೆ ಮತ್ತೆ ಹುಣ್ಣಿಮೆಗಳು, ಪ್ರತಿ ತಿಂಗಳ ಹುಣ್ಣಿಮೆಯ ಸಂದರ್ಭದಲ್ಲಿನೂ ಕೂಡ ಈ ಥರದ ಭಕ್ತಾದಿಗಳ ಮತ್ತು ಈ ಥರ ಇಪ್ಪತ್ನಾಲ್ಕು ಬಾಪ್ತುದಾರರ ಸೇವೆ ಸಂಪ್ರದಾಯಗಳು ಅಲ್ಲಿ ನಡೀತಾ ಇದ್ದಾವೆ. ಗರ್ಭಗುಡಿಯನ್ನ ಭಟ್ಟರು ಅಥವಾ ಬ್ರಾಹ್ಮಣರು ಅರ್ಚನೆ ಮಾಡೋದ್ರ ಮೂಲಕ, ಆಮೇಲೆ ಈ ಥರ ಅಭಿಷೇಕಗಳನ್ನ ಮಾಡೋದ್ರ ಮೂಲಕ ಅದನ್ನ ಸಂಪ್ರದಾಯವನ್ನು ನಡೆಸ್ಕೊಂಡು ಬಂದೆ ಅಂದ್ರೆ, ಇನ್ನು ಮಂಗಳಾರತಿ ತಟ್ಟಿಯನ್ನ ಪಂಚಮಶಾಲಿ ಸಮುದಾಯದವರು ಮಾಡ್ಕೊಂಡು ಬರ್ತಾರೆ. ಅದರ ಜೊತೆಗೆ ಈ ಒಡೆಯರ ಇತರ ಮನೆತನಗಳೇನಿದಾವೆ ಅವರು ಕೂಡ ಅಲ್ಲಿ ಮಂಗಳಾರತಿ ತಟ್ಟಿ ಹತ್ರ ನಿಂತ್ಕೊಂಡಿರ್ತಕ್ಕಂಥದ್ದು. ಹೀಗೆ ಸಾಕಷ್ಟು ಸಮುದಾಯಗಳು ಈ ಮಣ್ಮೈಲಾರದ ಮೈಲಾರಲಿಂಗೇಶ್ವರನ ಒಂದು ಸಂಪ್ರದಾಯ ಅಥವಾ ಒಂದು ಪದ್ಧತಿಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥದ್ದನ್ನ ಇಲ್ಲಿ ಗಮನಿಸಬೇಕು. ಹೀಗಾಗಿ ಕಾರ್ಣಿಕದ ಗೊರವಪ್ಪನ ಹನ್ನೊಂದು ದಿನಗಳ ಉಪವಾಸ ಸಂಪನ್ನಗೊಳ್ಳುವುದು ಗಂಗಾ ಮತಸ್ಥರು ಅಥವಾ ಬಾರಕಿ ಸಮುದಾಯದ ಕೊಳ್ಳೇರು ಅಥವಾ ದೇವಗಿರಿಯರ ಮನೆಯಲ್ಲಿ ಅನ್ನುವಂಥದ್ದನ್ನ ತಿಳಿಯಪಡಿಸುವುದಕ್ಕೆ ಬಯಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟವಾಗಿರಬಹುದು ಅಥವಾ ಇದು ನಿಮಗೆ ಬಹಳ ಜನರಿಗೆ ಗೊತ್ತಿಲ್ಲದ ಇರತಕ್ಕಂತಹ ವಿಷಯವಾಗಿರಬಹುದು ಅಂತ ಅನ್ಕೊಂಡಿದ್ದೀನಿ. ಓಕೆ, ಇದು ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.